Good morning friends, ಎಲ್ಲರೂ ಹೇಗಿದ್ದೀರಾ? Welcome back to Mysuru star ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವಾಗ ಮಾರ್ನಿಂಗ್ ಎದ್ದು ಸ್ವಲ್ಪ ವಾಕ್ ಮಾಡೋಣ ಅಂತ ಮಾಡ್ತಾ ಇದ್ದೇನೆ. ನೋಡ್ಬೋದು, ಮುಂದೆ ನಿಂತ್ಕೊಂಡು ಸ್ವಲ್ಪ ವಾಕ್ ಮಾಡೋಣ ಅಂತ. ಹಂಗೆ ಸ್ವಲ್ಪ ಬಿಸಿಲು ಬಂದಿತ್ತು, ಆ ಬಿಸಿಲಲ್ಲಿ ವಾಕ್ ಮಾಡೋಣ ಅಂತ ಮಾಡ್ತಾ ಇದ್ದೆ. ಆವಾಗ ಬ್ರೌನಿ ಕೆಳಗಡೆ ಬಂದ್ಲು, ಅವಳನ್ನೇ ನೋಡ್ತಾ ಇದ್ದೆ. ಬ್ರೌನಿ ನನ್ನನ್ನು ನೋಡ್ತಾ ಇದ್ಲು. ಸೈಡಲ್ಲಿ ಹೋಗಿ ಕೂತ್ಕೊಬಿಟ್ಟಿದ್ಲು, ಕಾಣಿಸ್ತಾನೆ ಇರಲಿಲ್ಲ ಅವಳು. ವಾಕೆಲ್ಲ ಮುಗಿಸಿ ಅಮ್ಮನಿಗೆ ಸ್ವಲ್ಪ ಹಾಸ್ಪಿಟಲ್ಗೆ ಊಟ ತೊಗೊಂಡು ಹೋಗ್ಬೇಕಾಗಿತ್ತು, ಅದಕ್ಕೆ ಸೊಪ್ಪು ಬಿಡಿಸ್ಕೊಳ್ಳೋಣ ಅಂತ ಕುತ್ಕೊಂಡಿದ್ದೆ ಮುಂದೆ. ಆವಾಗ ಯಶೋದಮ್ಮ ಎಂಟ್ರಿ ಆಯಿತು. ನಾನು ಬಿಡಿಸ್ಕೊಡ್ತೀನಿ ಸೊಪ್ಪನ್ನು ಅಂದ್ಬಿಟ್ಟು ನನಗೂ ಬಿಡಿಸ್ಕೊಡ್ತಾ ಇತ್ತು ಸೊಪ್ಪನ್ನು. ಇಬ್ಬರು ಕೂಡ ಸೇರಿಕೊಂಡು ಸೊಪ್ಪೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ನುಗ್ಗೆ ಸೊಪ್ಪಿನ ಪಲ್ಯ ಮಾಡೋಣ ಅಂತೇಳಿ ಬಂದೆ. ಬೇಳೆ ನುಗ್ಗೆ ಸೊಪ್ಪಿನ ಪಲ್ಯ ಮಾಡಿ ಅಮ್ಮನಿಗೆ ಸಪ್ಪೆ ಸಾಂಬಾರು ತೊಗೊಂಡು ಹೋಗ್ಬೇಕಾಗಿತ್ತು, ಅದಕ್ಕೋಸ್ಕರ ಮಾಡೋಣ ಅಂತ ಮಾಡ್ತಾಯಿದ್ದೆ. ಫುಲ್ ವೀಡಿಯೋಸ್ ನನ್ನ ಕೈಲಿ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ನಾನು ಫುಲ್ ಬ್ಯುಸಿ ಇದ್ದೆ. ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬಂದಿದೆ ಅಲ್ವಾ, ಅದಕ್ಕೋಸ್ಕರ ಮನೆ ಕ್ಲೀನಿಂಗ್ ಎಲ್ಲ ಇತ್ತು, ಅದಕ್ಕೋಸ್ಕರ ಬ್ಯುಸಿ ಇದ್ದೆ. ಇನ್ನೂ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಮಾಡಿಲ್ಲ, ಏನು ಮಾಡಬೇಕು. ಇವಾಗ ಪಲ್ಯ ಮಾಡಿಕೊಂಡು ಊಟ ತೊಗೊಂಡು ಹೋಗಬೇಕು ಅಮ್ಮನಿಗೆ. ನಾನು ಅವರಿಗೆ ಸಪ್ಪೆ ತಿನ್ನಬೇಕು ಅಂತ ಹೇಳಿದ್ದಾರೆ ಡಾಕ್ಟರು, ಅದಕ್ಕೆ ಬೇಳೆ ಮತ್ತು ನುಗ್ಗೆ ಸೊಪ್ಪು ಹಾಕಿಬಿಟ್ಟು ಪಲ್ಯ ಮಾಡಿಕೊಂಡು ಕಟ್ಟು ಸಾರು ಮಾಡಿಕೊಂಡು ಸಪ್ಪೆ ಸಾರು ಬರುತ್ತಲ್ಲ ಅದು ಮಾಡ್ಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ.
ಹಾಂ. ಹ್ಮ್ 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 ನಿಮ್ ವೀಕ್ಷಕರು ಬೇಜಾರು ಮಾಡ್ಕೊತಾರೆ, ಯಾಕೆ ಹೇಳಿ? ಇದ್ರ ಫುಲ್ ವಿಡಿಯೋ ಹಾಕಿಲ್ಲ ಅಂತ.
ಯಾಕೆ ವಿಡಿಯೋ ಹಾಕಿಲ್ಲ ಅಂತನಾ? ಹಾಕ್ಲಿಕ್ಕಾಗಲ್ಲಮ್ಮ, ಬೆಳಗ್ಗೆಯಿಂದ ಫುಲ್ಲು ಬ್ಯುಸಿ, ಅದಕ್ಕೋಸ್ಕರ ಹಾಕ್ಲಿಕ್ಕಾಗಿಲ್ಲ.
ಬ್ಯುಸಿ. ಹ್ಮ್. ಹೋಗ್ಬಿಡಿ.
ನಮ್ಮ ಅಮ್ಮಂಗೆ ಹುಷಾರಿಲ್ವಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕಾಗಲ್ಲ, ಟೈಮ್ ಇಲ್ಲ.
ಹಾಂ. ಓಕೆ. ಏನ್ ಮಾಮದು?
ಬೇಳೆ ಆ್ಯಡ್ ಮಾಡ್ತಾ ಇದ್ದೀನಿ ಅಷ್ಟೇ.
ನೋಡಿ ಗಾಯ್ಸ್, ಸಖತ್ತಾಗಿದೆ.
ಚೆನ್ನಾಗಿದೆಯಾ?
ಕಲರ್ಫುಲ್ ಆಗಿದೆ.
ಕಲರ್ಫುಲ್ ಪಲ್ಯ ಇದು, ನುಗ್ಗೆ ಸೊಪ್ಪಿನ ಕಲರ್ಫುಲ್ ಪಲ್ಯ.
<laughs>
ಇವಾಗ ಕೊತ್ತಂಬರಿ ಆ್ಯಡ್ ಮಾಡೋಣ. ಹಾಸ್ಪಿಟಲ್ಗೆ ತೊಗೊಂಡು ಹೋಗ್ಬೇಕಲ್ವಾ,
ಹಾ, ಬೇಗ ಬೇಗ ಮಾಡ್ತಿದ್ದೀರಾ.
ಬೇಗ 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 ಮಾಡ್ತಾ ಇದ್ದೀನಿ.
ಇವಾಗ ಏನು ಆ್ಯಡ್ ಮಾಡಿ ನೀವು?
ಸ್ವಲ್ಪ ಕಾಯಿ ತುರಿ ಅಷ್ಟೆ, ಟೇಸ್ಟ್ ಬೇಕಲ್ವಾ.
ಹಾಂ.
ಅದೇನು ಸಪ್ಪೆನೆ ತಾನೆ, ಖಾರ ಅಲ್ವಲ್ಲ ಅದು.
ಹ್ಮ್
ಕಾಯಿ ತುರಿ ಬಂದು ಇದು ಒಂಚೂರು ತಿನ್ಬೋದು, ಏನಿಲ್ಲ.
ಹ್ಮ್.
ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಓಕೆ.
ಹೇಗಿದೆ?
ಚಿಂದಿ.
ಚಿಂದಿ ಚಿತ್ರಾನ್ನ, ಬೂಂದಿ ಮೊಸರನ್ನ, ಓಕೆನಾ?
ಹ್ಮ್.
ಅಮ್ಮನಿಗೆಲ್ಲ ಊಟ ಕೊಟ್ಬಿಟ್ಟು ಬಂದ್ವಿ. ಅಮ್ಮನ ನೋಡಿಕೊಂಡು ಅಮ್ಮನ ವೀಡಿಯೋಸ್ ಎಲ್ಲ ತೆಗಿಲಿಕ್ಕಾಗಲಿಲ್ಲ. ಆಮೇಲೆ ಬಂದ ತಕ್ಷಣ ಸ್ವಲ್ಪ ಹೊತ್ತು ಕುತ್ಕೊಂಡೆ. ನನ್ನ ಮಗಳು ಅಮ್ಮ ನೈಲ್ ಪಾಲಿಸ್ ಹಾಕ್ಕೊಡ್ತೀನಿ ಬನ್ನಿ ಅಂತ ಕರಿತಾ ಇದ್ಲು. ಬೇಡ ಬೇಡ ಅಂತ ಎಷ್ಟು ಹೇಳಿದ್ರು ಸಹ ಇಲ್ಲ ಅಮ್ಮ ನಾನು ಹಾಕ್ಕೊಡ್ತೀನಿ ಬನ್ನಿ ಅಂತ ಹೇಳ್ತಾ ಇದ್ಲು, ರೇಗಿಸ್ತಾ ಇದ್ಲು. ಸರಿ ಅಂತ ಹಾಕು ಅಂತ ಹೇಳ್ದೆ. ಅವಳು ನೀಟಾಗಿ ಹಾಕ್ತಾನೆ ಇರಲಿಲ್ಲ, ಹೇಗೆ ಹೇಗೋ ಕಲ್ಸ್ಕೊಂಡು ಹಾಕ್ತಿದ್ಲು. ಸರಿ ಓಕೆಪ್ಪ, ಅವಳ ಆಸೆ ಏನಕ್ಕೆ ನಿರಾಸೆ ಮಾಡಬೇಕು ಅಂತೇಳಿ ನಾನು ಹಾಕಿಸ್ಕೊಂಡೆ ಅವಳ ಹತ್ರ.
ಕರೆಕ್ಟಾಗಿ ಹಾಕ್ಬೇಕು. ಅದರಲ್ಲಿ ಆ ಕಡೆ ಎಲ್ಲ ಹೆಂಗ್ ಮೆತ್ಬಿಟ್ಟಿದ್ಯಾ?
ಫ್ರೂಟ್ಸ್ ಅಂಗಡಿಯಿಂದ 3 days back but dragon fruits ತಂದಿದ್ವಿ. ಅದು ನಾವು ನೋಡ್ಕೊಂಡಿಲ್ಲ, ಮಗಳು ಸಹ ನೋಡಿಲ್ಲ, ಯಾರೂ ನೋಡಿಲ್ಲ.
ಪಿಂಕ್.
ಒಂದು ಸೈಡಲ್ಲಿ ಸ್ವಲ್ಪ ಕೊಳ್ತು ಹೋಗಿತ್ತು, ಅದಕ್ಕೆ ಬೇಜಾರಾಗ್ಬಿಡ್ತು ನೋಡಿ, ಇಷ್ಟೊಂದು ಕಾಸು ಕೊಟ್ಬಿಟ್ಟು ತೊಗೊಂಡು ಬಂದು ಹಿಂಗೆ ಕೊಳ್ತೋಗಿದೆಯಲ್ಲ ಅಂತ.
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಅದಕ್ಕೆ ಅದು ಓಪನ್ ಮಾಡಿ ನೋಡಿದ್ರೆ ನಾನು ಸೈಡಲ್ಲಿ ಅಷ್ಟೇ ಚೆನ್ನಾಗಿ ಕಾಣಿಸ್ತಿದೆಯಲ್ಲ ಅದನ್ನು ಮಾತ್ರ ತೋರಿಸ್ತಾ ಇದ್ದೇನೆ, ಇನ್ನು ಸೈಡಲ್ಲಿ ಸ್ವಲ್ಪ ಕಟ್ ಮಾಡಿದ್ದೀನಿ. ಅದು ಎಷ್ಟು ಟೇಸ್ಟಾಗಿತ್ತು, ತುಂಬ ಚೆನ್ನಾಗಿತ್ತು.
Baby pink, baby pink.
ನನ್ನ ಮಗಳು ಕೂಡ ಅಮ್ಮ ನನಗೆ ಕೊಡಿ ಕೊಡಿ ಅಂತ ಕೇಳ್ತಾನೆ ಇದ್ಲು. ನಾನು ಕೊಡ್ತೀನಿರೋ ಒಂದು ನಿಮಿಷ ಅಂತ ಹೇಳಿದ್ರು, ಅಮ್ಮ ನೀವು ನನಗೆ ಕೊಡ್ದೇನೆ ಮೋಸ ಮಾಡ್ಕೊಂಡು ತಿಂತಾ ಇದ್ದೀರಾ ಅಂದ್ಕೊಂಡು ನೋಡಿ ಯಾವ ಥರ ಕುಗ್ತಿದ್ದಾಳೆ. ಆಮೇಲೆ ಅವಳಿಗೂ ಕೂಡ ಕೊಟ್ಟೆ.
ನಿನಗೂ ಕೂಡ ಕೊಡ್ತೀನಿ.
ಮತ್ತೊಬ್ಬರೇ ತಿಂತಿದ್ದೀರಾ?
Dragon fruits.
fruit ಕೊಡಿ, ಇದೇ ಅನ್ನೋದು ಉರ್ಸ್ಕೊಂಡು ಉರ್ಸ್ಕೊಂಡು ತಿನ್ನೋದು ಅಂತ. ಮಾಮ್ ಯೂಟ್ಯೂಬ್ ಮಾಡ್ತೀನಿ ಯೂಟ್ಯೂಬ್ ಮಾಡ್ತೀನಿ ಅಂದ್ಬಿಟ್ಟು ಎಲ್ಲ ತಿನ್ಕೊಳ್ಳೋದೇನೋ ಹಿಂಗೆ.
ಹೇಗಿದೆ? ಸೂಪರ್ ಅಲ್ಲ?
ಮಕ್ಳಿಗೂ ಕೊಡ್ದೇನೆ.
ಸೇಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಸ್ವಲ್ಪ ನನಗೆ ಮನೆಗೆ ಐಟಮ್ಸ್ ಬೇಕಾಗಿತ್ತು, ಕಿಚನ್ ಐಟಮ್ಸ್ ಎಲ್ಲ ಬೇಕಾಗಿತ್ತು, ತೊಗೊಳ್ಳೋಣ ಅಂತ ಬಂದೆ. ನಾನು ಮೊದಲಿಂದ ಇಲ್ಲಿ ತೊಗೋತಾ ಇದ್ದೆ, ಅದಕ್ಕೋಸ್ಕರ ನೋಡೋಣ ಒಂದು ರೌಂಡ್ಸ್ ಅಂತ ಬಂದೆ. ಅವರು ಕೇಳ್ತಾ ಇದ್ದರು ಓನರು, ಮೇಡಮ್ ಯಾಕೆ ಎಷ್ಟು ದಿನ ಆದರೂ ಬಂದಿಲ್ಲ ಅಂತ. ಇಲ್ಲ ಸರ್, ಸ್ವಲ್ಪ ಬ್ಯುಸಿ ಇದ್ದೆ ನಾನು, ಅದಕ್ಕೋಸ್ಕರ ಬಂದಿಲ್ಲ ಅಂತ ಅವ್ರಿಗೆ ಹೇಳಿದೆ. ಅವರು ನಗ್ತಾ ಇದ್ದರು. ಸರಿ ತಗೊಳ್ಳಿ, ಏನು ಐಟಮ್ಸ್ ಬೇಕು ಅಂದರು. ಅವಾಗೆಲ್ಲ ಹುಡಿಕೊಂಡು ಸ್ವಲ್ಪ ನೋಡಿದೆ ಎಲ್ಲ ಕಡೆ, ನನಗೇನೇನು ಬೇಕು ಅದನ್ನು ಕಿಚನ್ ಐಟಮ್ಸ್ ಮಾತ್ರ ತೊಗೊಂಡೆ. ನನ್ನ ಮಗಳು ಅದು ತೊಗೊಳ್ಳಿ ಮಮ್ಮಿ, ಇದು ತೊಗೊಳ್ಳಿ ಮಮ್ಮಿ ಅಂತ ಎಲ್ಲ ಕಡೆ ತೋರಿಸ್ತಾ ಇದ್ಲು, ಮಮ್ಮಮ್ಮ ಅಂತ.
ಗಾಯ್ಸ್, ನಮ್ಮಮ್ಮ ಏನೋ ಪರ್ಚೇಸ್ ಮಾಡ್ತಿದ್ದಾರೆ. ಏನಂತ ತಗೊಳ್ತಿದ್ದೀರಾ?
ನಾನು ಬೇಡಪ್ಪ, ಎಷ್ಟು ಬೇಕಷ್ಟು ತೊಗೊಳ್ಳೋಣ, ನೆಕ್ಸ್ಟ್ ಇನ್ನೊಂದು ಸಲ ತೊಗೊಳ್ಳೋಣ ಬಿಡು ಅಂತ ಹೇಳಿ ಅಲ್ಲಿಂದ ಬಂದ್ವಿ. ಮನೆಗೆ ಬಂದೆ. ಬಂದ ತಕ್ಷಣ ಸ್ನ್ಯಾಕ್ಸ್ ಮಾಡೋಣ ಏನಾದರೂ ಅಂತ ಯೋಚನೆ ಮಾಡಿದೆ. ಆಮೇಲೆ ಕಡಲೆಪುರಿ ಇತ್ತು. ನನ್ನ ಮಗಳು ಅಮ್ಮ ಚಳಿ ಇದೆ, ಕಡಲೆಪುರಿ ಒಗ್ಗರಣೆ ಮಾಡಿಕೊಡಿ ಅಂತ ಹೇಳಿದ್ಲು. ಸರಿ ಅಮ್ಮ ಆಯಿತು ಅಂತಂದ್ಬಿಟ್ಟು ಎಲ್ಲರಿಗೂ ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆಪುರಿನ ಒಗ್ಗರಣೆ ಮಾಡಿದೆ.
ತುಂಬ ಟೇಸ್ಟಾಗಿ ಬಂತು. ಅವಳು ಕೂಡ ಅಮ್ಮ ಚೆನ್ನಾಗಿತ್ತು ಅಂತ ಹೇಳಿದ್ಲು, ಎಲ್ಲರೂ ಹಾಗೆ ಹೇಳಿದ್ರು ಸರಿ ಅಂತ ಹೇಳಿ. ಕಡಲೆಪುರಿ ಒಗ್ಗರಣೆ ಮಾಡಲಿಕ್ಕೆ ಸ್ವಲ್ಪ ಆಯಿಲು, 1 ಸ್ಪೂನ್ ಸಾಸಿವೆ, ಸ್ವಲ್ಪ ಕಡಲೆ ಬೀಜ, 4 ಒಣಮೆಣ್ಸಿಕಾಯಿನ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ, 2 ಜಜ್ಜಿದ ಬೆಳ್ಳುಳ್ಳಿ ತಗೊಂಡಿದ್ದೇನೆ, ಸ್ವಲ್ಪ ಕರಿಬೇವು, ಸ್ವಲ್ಪ ಅರಿಶಿನ, 1 ಸ್ಪೂನ್ ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಡೀಪ್ ಫ್ರೈ ಮಾಡ್ಕೊಂಡಾದ ನಂತರ ಕಡಲೆಪುರಿನ ಅದ್ರ ಜೊತೆ ಸೇರಿಸ್ಕೊಳ್ಳೋಣ. ಇವಾಗ ಸೇರಿಸ್ಕೊಂಡಾಯಿತು ನೋಡಿ, ಚೆನ್ನಾಗಿ ಮಿಕ್ಸ್ ಎಲ್ಲ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಕೂಡ ಹೀಗೆ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಕಡಲೆಪುರಿ ಒಗ್ಗರಣೆ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ನಾನು ಈವ್ನಿಂಗ್ ಸ್ನ್ಯಾಕ್ಸ್ ಮಾಡಬೇಕಾಗಿತ್ತಲ್ವಾ, ಇದನ್ನು ಆಯ್ಕೆ ಮಾಡಿಕೊಂಡೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಲಾಗ್. ಈ ವಿಡಿಯೋನ ನೀವು ಕೂಡ ನೋಡಿದ್ರಲ್ಲ, ನನ್ನ ವಿಡಿಯೋಗೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you guys.